ಹಾಯ್ ಫ್ರೆಂಡ್ಸ್, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವು ಅನೇಕ ಕನಸುಗಳನ್ನು ಹೊಂದಿರುವ ಕೆಲವು ಕನಸುಗಳನ್ನು ಹಂಚಿಕೊಳ್ಳಬಾರದು ಎಂದು ಹೇಳುತ್ತಾರೆ. ಆದರೆ ಇತರರು ನಿದ್ರೆಯಲ್ಲಿ ಯಾವ ರೀತಿಯ ಚಿಹ್ನೆಗಳು ಸ್ನೇಹಿತರನ್ನು ಸೂಚಿಸುತ್ತವೆ? ಕನಸು ಬುಕ್ ಆಫ್ ಡ್ರೀಮ್ಸ್. ಯಾರಾದರೂ ಸತ್ತರೆ ನೀವು ಅದನ್ನು ಯಾರೊಂದಿಗೂ ಹಂಚಿಕೊಳ್ಳಬಾರದು. ಅಂತಹ ಕನಸನ್ನು ನೀವು ನೋಡಿದರೆ ನೀವು ಕೆಲವು ತೊಂದರೆಗೆ ಸಿಲುಕುವ ಸಂಕೇತವಾಗಿದೆ. ಅದು ಕನಸಿನಲ್ಲಿ ಕಂಡುಬರುತ್ತದೆ. ನೀವು ಚಿನ್ನದ ಬಗ್ಗೆ ಯಾರಿಗೂ ಹೇಳಬಾರದು. ಆದ್ದರಿಂದ ನೀವು ಅದನ್ನು ಕನಸಿನಲ್ಲಿ ನೋಡಿದರೆ ನಿಮ್ಮ ಸಂಪತ್ತು ಶೀಘ್ರದಲ್ಲೇ ಹೆಚ್ಚಾಗುತ್ತದೆ ಎಂದರ್ಥ. ಕನಸಿನಲ್ಲಿ ಭೂತವನ್ನು ನೋಡುವುದರಿಂದ ನೀವು ಸಾಕಷ್ಟು ದುಃಸ್ವಪ್ನಗಳನ್ನು ಹೊಂದಿದ್ದರೆ ಈ ಸಣ್ಣ ಪರಿಹಾರವನ್ನು ಅನುಸರಿಸುವ ಮೊದಲು ಎರಡು ಲವಂಗವನ್ನು ಹಾಕಿ. ನಿಮ್ಮ ಕನಸಿನಲ್ಲಿ ಅಂತಹ ಕನಸುಗಳು ತಮ್ಮ ಕನಸಿನಲ್ಲಿ ಸತ್ತರೆಂದು ಪರಿಗಣಿಸಲಾಗುತ್ತದೆ. ಇದು ತುಂಬಾ ಶುಭ ಘಟನೆಯಾಗಿದೆ ಎಂದು ನೀವು ಭಾವಿಸಬೇಕು. ನಿಮ್ಮ ಹೆಂಡತಿಯೊಂದಿಗೆ ನೀವು ನಿಕಟ ಲೈಂಗಿಕತೆಯನ್ನು ಹೊಂದಿದ್ದೀರಿ. ನಿಮ್ಮಿಬ್ಬರ ನಡುವಿನ ಪ್ರೀತಿಯ ಸಂಬಂಧವು ನೀವು ಮಾಂಸವನ್ನು ತಿನ್ನುತ್ತಿದ್ದರೆ ನೀವು ಶೀಘ್ರದಲ್ಲೇ ಗಾಯಗೊಳ್ಳುತ್ತೀರಿ ಎಂದು ತಿಳಿಯಬೇಕು. ಯಾರೋ ನನ್ನನ್ನು ಹೊಡೆಯುತ್ತಿರುವಂತೆ ಭಾಸವಾಗುತ್ತಿದೆ. ನೀವು ತಿನ್ನುವ ಕನಸು ಕಾಣುತ್ತಿದ್ದರೆ ನಿಮ್ಮ ಕನಸಿನಲ್ಲಿ ನೀವು ತೊಂದರೆಗಳನ್ನು ಎದುರಿಸುತ್ತೀರಿ. ರೈಲು ಹತ್ತುವ ಕನಸು, ನೀವು ಜಾರಿ ಬೀಳುವುದು ಮತ್ತು ಬೀಳುವ ಕನಸು ಕಾಣಬೇಕು. ನಿಮ್ಮ ಕನಸಿನಲ್ಲಿ ನೀವು ಎಂಟು ತೊಂದರೆಗಳನ್ನು ಎದುರಿಸುತ್ತೀರಿ ಎಂದು ನೀವು ತಿಳಿದಿರಬೇಕು, ಏಕೆಂದರೆ ಇದು ನಿಮ್ಮ ಸಂಬಂಧವನ್ನು ನೀವು ಸಂತೋಷದಿಂದ ನೋಡಿದರೆ. ನೀವು ಸಾವಿನ ಸುದ್ದಿಯನ್ನು ಕೇಳುತ್ತೀರಿ. ಪಂಚಾಕ್ಷರಿ ಮಂತ್ರವನ್ನು ಪಠಿಸಿ. ನಿಮ್ಮ ಕನಸಿನಲ್ಲಿ ನೀರು ಕಾಣಿಸಿಕೊಂಡರೆ ನಿಮಗೆ ಶುಭ ಫಲಿತಾಂಶಗಳು ದೊರೆಯುವ ಸಾಧ್ಯತೆ ಹೆಚ್ಚು. ಲಕ್ಷ್ಮೀ ದೇವಿಯ ಆಶೀರ್ವಾದ ಖಂಡಿತವಾಗಿಯೂ ನಿಮ್ಮ ಮೇಲೆ ಇರುತ್ತದೆ. ನಿಮ್ಮ ಕನಸಿನಲ್ಲಿ ನೀವು ಮೀನುಗಳನ್ನು ನೋಡಿದರೆ, ಪೂಜೆಯನ್ನು ಪ್ರದರ್ಶಿಸುವಾಗ ದೇವರಿಗೆ ಅರ್ಪಿಸುವ ಹೂವು ನಿಮ್ಮ ಮುಂದೆ ಬಿದ್ದರೆ ನಿಮ್ಮ ಜೀವನದಲ್ಲಿ ಇದೇ ರೀತಿಯ ಅದೃಷ್ಟದ ಸಂಕೇತವೆಂದು ಪರಿಗಣಿಸಬೇಕು. ಅದೇ ರೀತಿ ನಿಮ್ಮ ಮನೆಯ ಮುಂದೆ ಒಂದು ಕನಸು ಕಾಣಿಸಿಕೊಂಡರೆ ಅದು ಗಾಳಿಯಲ್ಲಿ ಹಾರಾಟ ನಡೆಸುತ್ತಿದೆ. ಆದರೆ ಈ ಕನಸಿನ ಕಾರಣದಿಂದಾಗಿ ಹಾಜರು ಮತ್ತು ಸ್ಕಾರ್ಪಿಯಾನ್ಸ್ ಅನ್ನು ನೀವು ನೋಡುವಿರಿ. ನಿಮ್ಮ ಕನಸಿನಲ್ಲಿ ನೀವು ಚಂದ್ರನನ್ನು ನೋಡಿದರೆ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿಲ್ಲದೆ ನಿಮ್ಮ ಜೀವನವು ಸುಗಮವಾಗಿ ಹೋಗುತ್ತದೆ ಎಂದರ್ಥ. ಒಳ್ಳೆಯದು. ಕೆಲವೊಮ್ಮೆ ನಾವು ಎಲ್ಲೋ ಕೆಲವು ಸ್ಥಳಗಳನ್ನು ಮತ್ತು ಜನರನ್ನು ನೋಡಿದಂತೆ ಭಾಸವಾಗುತ್ತದೆ ಮತ್ತು ಅದು ಕನಸುಗಳ ಪರಿಣಾಮವೂ ಆಗಿದೆ ಎಂದು ನೀವು ತಿಳಿದಿರಬೇಕು. ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯ ನಡುವಿನ ಸಮಯವು ತುಂಬಾ ಶಕ್ತಿಶಾಲಿಯಾಗಿದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಇದನ್ನು ನಮ್ಮ ಶಾಸ್ತ್ರಗಳಲ್ಲಿ ಬ್ರಹ್ಮ ಮುಹೂರ್ತ ಎಂದು ಕರೆಯಲಾಗುತ್ತದೆ. ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯ ನಡುವೆ ಅನೇಕ ಅದ್ಭುತ ಶಕ್ತಿಗಳಿವೆ. ಈ ಸಮಯದಲ್ಲಿ ದೇವರುಗಳು ಸುತ್ತಲೂ ತಿರುಗುತ್ತಾರೆ. ಆದ್ದರಿಂದ ನೀವು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಮುಂಜಾನೆ ಎದ್ದರೆ ನೀವು ತುಂಬಾ ಅದೃಷ್ಟಶಾಲಿಯಾಗುತ್ತೀರಿ. ನೀವು ಹೊರಗೆ ಎಲ್ಲಿಯಾದರೂ ಮೊಟ್ಟೆಗಳ ಗೂಡನ್ನು ನೋಡಿದರೆ ನೀವು ಶೀಘ್ರದಲ್ಲೇ ಶ್ರೀಮಂತರಾಗುತ್ತೀರಿ. ನೀವು ಮೊಟ್ಟೆಗಳ ಗೂಡನ್ನು ನೋಡಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸಲಿದ್ದಾಳೆ ಎಂದರ್ಥ.
ಅದೇ ರೀತಿ ಕಪ್ಪು ಇರುವೆಗಳು ಇದ್ದಕ್ಕಿದ್ದಂತೆ ನಿಮ್ಮ ಮನೆಗೆ ಪ್ರವೇಶಿಸಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಕಾಲಿಡುತ್ತಾಳೆ ಮತ್ತು ನಿಮಗೆ ಹೆಚ್ಚಿನ ಹಣ ಸಿಗುತ್ತದೆ ಎಂದು ನಂಬಲಾಗಿದೆ. ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬರಲು ವಿಶೇಷವಾಗಿ ಮನೆ ಸ್ವಚ್ಛವಾಗಿರಬೇಕು. ನೀವು ಮನೆಯಲ್ಲಿ ಎಲ್ಲಿಯಾದರೂ ಅದನ್ನು ಸ್ವಚ್ಛವಾಗಿ ಮತ್ತು ಧೂಳಿನಿಂದ ಮುಕ್ತವಾಗಿಡಬೇಕು. ಲಕ್ಷ್ಮೀ ದೇವಿಯು ಅಂತಹ ಮನೆಗೆ ಬರಲು ಇಷ್ಟಪಡುತ್ತಾಳ.